ಕೊರಟಗೆರೆ ಪಟ್ಟಣದ ತಾಲೂಕು ಕಚೇರಿ ಮತ್ತು ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿ ತ್ರಿವಿಧ ದಾಸೋಹಿ ನಡೆದಾಡುವ ದೇವರು ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿರವರ ಆರನೇ ವರ್ಷದ ಪುಣ್ಯ ಸ್ಮರಣೆಯನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇತ್ತ ಕೊರಟಗೆರೆಯ ಪ್ರತಿ ಗ್ರಾಮದಲ್ಲಿಯೂ ಶಿವಕುಮಾರ ಸ್ವಾಮೀಜಿರವರ ಭಾವಚಿತ್ರವನ್ನ ವಿವಿಧ ಹೂಗಳಿಂದ ಅಲಂಕಾರ ಮಾಡಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನ ಕೂಡ ಏರ್ಪಡಿಸಲಾಗಿತ್ತು. ಶಿವಕುಮಾರ ಮಹಾಸ್ವಾಮಿಗಳ ಪುಣ್ಯ ಸ್ಮರಣೆಯಲ್ಲಿ ಬೆಳ್ಳಾವಿ ಕಾರದಮಠದ ಸ್ವಾಮೀಜಿ ಭಾಗಿಯಾಗಿದ್ರು. ಈ ವೇಳೆ ಮಾತನಾಡಿದ ಅವರು, ತ್ರಿವಿಧ ದಾಸೋಹಿ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಪ್ರತಿ ಮಠದ ಸ್ವಾಮೀಜಿ. ಅವರಿಗೆ ಸ್ಫೂರ್ತಿ, ಅವರು ಹಾಕಿಕೊಟ್ಟ ಮಾರ್ಗದರ್ಶನಗಳು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಅವರ ಬಗ್ಗೆ ಮಾತನಾಡಲು ಶುರು ಮಾಡಿದ್ರೆ ಮುಗಿಯುವುದೇ ಇಲ್ಲ. ಅಂತಹ ಮಹಾನ್ ಜ್ಞಾನಿಗಳ ಆರನೇ ವರ್ಷದ ಪುಣ್ಯ ಸ್ಮರಣೆಯಲ್ಲಿ ನಾನು ಭಾಗಿಯಾಗಿರುವುದೇ ಪುಣ್ಯ. ಅವರ ಆಶೀರ್ವಾದ ಎಲ್ಲ ಜನರ ಮೇಲಿರಲಿ ಎಂದು ಆಶಿಸ್ತೇನೆ ಎಂದಿದ್ದಾರೆ.
ಶ್ರೀ ವೀರಶೈವ ಲಿಂಗಾಯತ ಸಮಿತಿಯ ವತಿಯಿಂದ ಇವತ್ತು ಅನ್ನದಾಸೋಹದ ಸೇವೆ ಪ್ರಾರಂಭಗೊಂಡಿದೆ. ನಮಗೊಂದು ಸಂತೋಷ, ಹೆಮ್ಮೆ ಏನಪ್ಪ ಅಂತಂದರೆ, ಇವತ್ತು ಕರ್ನಾಟಕ ಕರ್ನಾಟಕ ರಾಜ್ಯಾದ್ಯಂತ ದಾಸೋಹದ ದಿನವನ್ನಾಗಿ ಆಚರಣೆ ಮಾಡ್ತಿದ್ದೀವಿ ನಾವೆಲ್ಲ. ಈಗಾಗಲೇ ಪ್ರತಿ ನಾನು ಈಗಾಗಲೇ ಒಂದು ಐದಾರು ದಾಸೋಹದ ಉದ್ಘಾಟನೆ ಮಾಡ್ಕೊಂಡು ಬಂದಿದ್ದೇನೆ. ಅವರು ಸಮಾಜಕ್ಕೆ ಕೊಟ್ಟಕ್ಕ ಕೊಟ್ಟಂಥ ಕೊಡುಗೆಗಳೇನಪ್ಪ ಅಂದ್ರೆ ಅನ್ನದಾಸೋಹ, ಅಕ್ಷರ ದಾಸೋಹ, ಜ್ಞಾನದಾಸೋಹ. ಇದರಿಂದ ತ್ರಿವಿಧ ದಾಸೋಹ ಅಂತ ನಾವು ಅವ್ರನ್ನ ಕರಿತಾ ಇದ್ದೇವೆ. ಅಂಥ ಮಹಾಂತರ ಇವತ್ತು ರಾಜ್ಯಾದ್ಯಂತ, ದೇಶಾದ್ಯಂತ, ವಿಶ್ವದಾದ್ಯಂತ ವಿಶ್ವ ಶಿವಕುಮಾರ ಮಹಾಸ್ವಾಮಿಗಳವರ ದಾಸೋಹದ ದಿನವನ್ನು ನಾವು ತುಮಕೂರು ಜಿಲ್ಲೆಯಲ್ಲಿ ಇತಿ ಪ್ರೀತಿಯಿಂದ, ಅತ್ಯಂತ ಪ್ರೀತಿಯಿಂದ ನಾವು ಆಚರಣೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೇವೆ. ಕಾರಣ ಏನಪ್ಪ ಅಂತಂದರೆ, ನೋಡಿ, ನಾವೆಲ್ಲ ಸುಮ್ಮನೆ ಕತೆಗಳನ್ನು ಕೇಳ್ತಿದ್ವಿ. ಏನಂತ ಅಂತಂದರೆ ಅಜ್ಜಿ ತಾತನ ಕತೆಗಳನ್ನು, ಆದರೆ ಕಣ್ಣಾರೆ ಇವತ್ತು ನೋಡ್ತಾ ಇದ್ದೀವಿ. ಏನಂತಂದರೆ ನೂರ ನಲವತ್ನಾಲ್ಕನೇ ವರ್ಷದ ಪ್ರಯಾಗ ಕುಂಭಮೇಳ ಆಗಿರ್ಬೋದು, ಶಿವಕುಮಾರ ಮಹಾಸ್ವಾಮಿಗಳ ಸಾಧು ಸಂತರ ಒಂದೆರಡು ಆ ಪಾದದ ಹೆಜ್ಜೆ ಗುರುತುಗಳಾಗಿರ್ಬೋದು, ಮತ್ತೆ ತದನಂತರ ನಾವು ಒಳ್ಳೊಳ್ಳೆ ಮಹಾನ್ ಸಂತರ ಇವತ್ತಿನ ಕಾಲದಲ್ಲಿ ನಾವೆಲ್ಲ ನೋಡ್ತಿದ್ದೀವಿ, ಅವ್ರ ಬಗ್ಗೆ ಆಚರಣೆ ಮಾಡ್ತಿದ್ದೀವಿ ಅಂತಂದ್ರೆ ತುಂಬಾ ಸಂತೋಷ. ಇವತ್ತು ನಿಮಗೆಲ್ಲರಿಗೂ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ನಮಗೆಲ್ಲರಿಗೂ ಸಮೇತ ಸಿಗಲಿ ಅವರ ಆಶೀರ್ವಾದ ಅಂತಕ್ಕಂಥ ಭಾವನೆಯಿಂದ ಕೊರಟಗೆರೆ ಕ್ಷೇತ್ರದಲ್ಲಿ ಇವತ್ತು ಅನ್ನದಾಸೋಹ ಪ್ರಾರಂಭಗೊಂಡಿದೆ.
ಇತ್ತ ಪುಣ್ಯ ಸ್ಮರಣೆಯಲ್ಲಿ ಭಾಗಿಯಾಗಿದ್ದ ತಹಸೀಲ್ದಾರ್ ಮಂಜುನಾಥ್ ಮಾತನಾಡಿ, ವಿವಿಧ ದಾಸೋಹಿ ಶ್ರೀ ಶಿವಕುಮಾರ ಸ್ವಾಮೀಜಿರವರ ಆಶಯ ಆಶೀರ್ವಾದ ಹೇಗಿದೆ ಎಂದರೆ ಇಡೀ ದೇಶದಲ್ಲಿಯೇ ದಾಸೋಹವೇ ನಡೀತಾ ಇದೆ. ಅವರು ನಮಗೆ ನೀಡಿರುವ ಮಾರ್ಗದರ್ಶನದಲ್ಲಿ ಇಂದಿಗೂ ಆ ಮಠ ಬಹಳಷ್ಟು ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಕೆಲಸ ನಿರ್ವಹಿಸ್ತಾ ಇರುವುದು ನಮ್ಮ ಕಣ್ಣ ಮುಂದೆ ಇದೆ. ತ್ರಿವಿಧ ದಾಸೋಹಿ ಶಿವಕುಮಾರ ಸ್ವಾಮೀಜಿರವರ ಹೆಸರಿಗೆ ಅರ್ಥ ಸಿಗುವುದು ಇಲ್ಲಿಂದಲೇ. ಅವರಂತೆ ನಾವೆಲ್ಲರೂ ಆಗ್ಬೇಕು, ಅವರ ಮಾರ್ಗದರ್ಶನದಲ್ಲಿ ನಡಿಬೇಕು, ಬಡವರಿಗೆ ಸಹಾಯ ಮಾಡಬೇಕೆಂದು ಭಕ್ತಾದಿಗಳಿಗೆ ತಿಳಿಸಿ ಶುಭ ಹಾರೈಸಿದರು.
ಈ ದಿನ ಪರಮ ಪೂಜ್ಯ ತ್ರಿವಿಧ ದಾಸೋಹಿ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ punya smarane ದಿನ ಆಚರಣೆ ಮಾಡ್ತಿದ್ದೇವೆ. ಕೇವಲ ಕರ್ನಾಟಕಕ್ಕಷ್ಟೇ ಅಲ್ಲ, ಇಡೀ ದೇಶಕ್ಕೆ ತ್ರಿವಿಧ ದಾಸೋಹಗಳನ್ನು ನೀಡಿ ಅನ್ನ, ಆಶ್ರಯ, ಅಕ್ಷರ ನೀಡಿ ಸಾವಿರಾರು ಲಕ್ಷಾನುಗಟ್ಟಲೆ ಮಕ್ಕಳ ಬಾಳಲ್ಲಿ ಬೆಳಕಾಗಿ ಆ ಮಕ್ಕಳು ಇವತ್ತು ಒಂದು ಸುಂದರವಾದ ಹಾಗೂ ಸುಸಂಸ್ಕೃತ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ಮಹದೆಜ್ಜೆ ಇಟ್ಟಂಥ ಸ್ವಾಮೀಜಿಯವರ ಒಂದು ಏನು ಆಶಯ ಇವತ್ತು ವಿಶ್ವಾದ್ಯಂತ ಹರಡಿದೆ. ಈ ಮೂಲಕ ನಮ್ಮ ಸಂಸ್ಕೃತಿ ಹಾಗೂ ನಮ್ಮ ಧರ್ಮ ಹಾಗೂ ಏನು ನಾವು ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡಬೇಕನ್ನೋದು ಉದ್ದೇಶ ಇಟ್ಕೊಂಡು ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ. ನಿಜವಾಗ್ಲೂ ಅವರು ಇಲ್ಲ ಅಂತಂದು ನಮಗೆ ಭಾವಿಸ್ತಾ ಇಲ್ಲ. ನಾವು ಸಿದ್ಧಗಂಗಾ ಮಠಕ್ಕೆ ಹೋದರೆ ನಮ್ಮ ಕಣ್ಮುಂದೆನೇ ಕಾಣಿಸ್ತಾರೆ ಮಹಾಸ್ವಾಮಿಗಳು. ಸೊ ಅಂಥವರ ಒಂದು ಪುಣ್ಯಸ್ಮರಣೆ ದಿನ ನಾವೆಲ್ಲರೂ ಆಚರಣೆ ಮಾಡ್ತಿರೋದು ನಮ್ಮೆಲ್ಲರ ಒಂದು ಪುಣ್ಯದ ಕೆಲಸ ಅಂತಲೇ ನಾವು ಭಾವಿಸ್ಬೇಕಾಗುತ್ತೆ. ಈ ಒಂದು ಅವರು ಹಾಕಿದಂಥ ಹೆಜ್ಜೆ ಅಡಿಯಲ್ಲಿ ನಾವೆಲ್ಲರೂ ನಡೆದು ನಮ್ಮ ಕೈಲಾದ ಮಟ್ಟಿಗೆ ಸಹಾಯವನ್ನು ಬಡವರಿಗೆ, ದೀನರಿಗೆ, ದಲಿತರಿಗೆ ಹಾಗೂ ಅವಶ್ಯಕತೆ ಇರ್ತಕ್ಕಂಥ ಎಲ್ಲ ಮನುಕುಲಕ್ಕೂ ಕೂಡ ನಾವು ತ್ರಿವಿಧ ದಾಸೋಹವನ್ನು ಹೊಸ ಹರಡೋದಕ್ಕೆ ಕೈಲಾದ ಮಟ್ಟಿಗೆ ನಾವು ಸಹಾಯ ಮಾಡೋಣ ಅಂತೇಳಿ ತಮ್ಮೆಲ್ಲರ ಹತ್ರ ಕೋರ್ತಾ, ತಮ್ಮೆಲ್ಲರಿಗೂ ಕೂಡ ಸರ್ಕಾರ ಏನು ಈ ದಿನ ತ್ರಿವಿಧ ದಾಸೋಹಿ ದಿನ ಅಂತೇಳಿ ಆಚರಣೆ ಮಾಡ್ತಿದೆ. ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಪರಮ ಪೂಜ್ಯರ ಒಂದು ಆಶೀರ್ವಾದ ತಮ್ಮೆಲ್ಲರಿಗೆ ಸಿಗಲಿ ಅಂತೇಳಿ ಕೋರುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮುದಾಯದ ಮುಖಂಡ ಶಿವಾನಂದ್ ಮಾತನಾಡಿ, ನಾವು ಚಿಕ್ಕ ವಯಸ್ಸಿನಿಂದಲೂ ತುಮಕೂರಿನ ಸಿದ್ಧಗಂಗೆ ಮಠಕ್ಕೆ ಶ್ರೀ ಶಿವಕುಮಾರ ಸ್ವಾಮೀಜಿರವರನ್ನ ನೋಡಿ ಬೆಳೆದವರು. ಅವರ ಪುಣ್ಯ ಸ್ಮರಣೆಯನ್ನ ಭಕ್ತಾದಿಗಳೆಲ್ಲರೂ ಸೇರಿ ಮಾಡ್ತಿದ್ದೇವೆ. ಅವರ ಸವಿ ನೆನಪಿಗಾಗಿ ದಾಸೋಹವನ್ನ ಏರ್ಪಡಿಸಿದ್ದೇವೆ. ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೀತೇವೆ ಎಂದು ತಿಳಿಸಿದರು.
ವೀರಶೈವ ಮಹಾಸಭಾ ಕೊರಟಗೆರೆ ತಾಲೂಕು ಘಟಕ ಮತ್ತು ಜಗಜ್ಯೋತಿ ಬಸವೇಶ್ವರ ಸಮಾಜ ಕೊರಟಗೆರೆ ಇಬ್ಬರ ಸಂಯುಕ್ತಾಶ್ರಯದಲ್ಲಿ ಇವತ್ತೇನು ದ- ತ್ರಿವಿಧ ದಾಸೋಹಿ ನಮ್ಮ ಪರಮಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳ ಪುಣ್ಯಸ್ಮರಣೆಯ ಅಂಗವಾಗಿ ದಾಸೋಹ ದಿನ ಅಂತೇಳಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿರೋದ್ರಿಂದ ಇವತ್ತು ದಾಸೋಹವನ್ನು ವ್ಯವಸ್ಥೆ ಮಾಡಿ ಅತ್ಯಂತ ವಿಜೃಂಭಣೆಯಿಂದ ಎಲ್ಲರೂ ಏನು ಶ್ರೀಗಳ ಆಶೀರ್ವಾದ ಒಂದು ಏನಿತ್ತು, ಅವ್ರ ಗುರಿ ಏನಿತ್ತು, ಯಾರು ಕೂಡ ಇವತ್ತು ಯಾವತ್ತೂ ಕೂಡ ದಾಸೋಹ ಇಲ್ಲದೆ ಎಲ್ಲರೂ ದಾಸೋಹ ಸಿಗಬೇಕು, ದಾಸೋಹ ಇಲ್ಲದೆ ಯಾರು ಕೂಡ ಇದ್ಕೂಡ್ದು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಅವ್ರದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ದಾಸೋಹ ದಿನವಾಗಿ ಅವರ ಪುಣ್ಯ ಸ್ಮರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ. ಸಮಾಜದ ವತಿಯಿಂದ ಎಲ್ಲ ಭಕ್ತ ಮಹಾಶಯರು ಆಗಮಿಸಿದ್ದಾರೆ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಶಿವಕುಮಾರ ಮಹಾಸ್ವಾಮೀಜಿಗಳ ಆಶೀರ್ವಾದದಿಂದ ಎಲ್ಲ ಸಮಸ್ತ ಜನಕ್ಕೂ ಕೂಡ ದಾಸೋಹ ನಿತ್ಯ ನಿರಂತರವಾಗಿ ಅವರಿಗೆ ಲಭಿಸಲಿ ಅಂತ ನಾವೆಲ್ಲ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
N Murthy, Prajashakti TV, Koratagere.